ಈಗ ಬಾಳು ಬೆಳಗುಂದಿ ಅಂದ್ರೆ ಮಾಲಾಶ್ರೀ ಅವರ ಯಜಮಾನರು ನಮ್ಮ ಮೆಗಾ ಆಡಿಷನ್ ಅಲ್ಲಿ ಆಯ್ಕೆಯಾದ ಸಂತೋಷದಲ್ಲಿ ಗಂಡನಿಗಾಗಿ ಹೆಂಡತಿ ಒಂದು ಪದವನ್ನ ಹಾಡ್ತಿದ್ದಾರೆ.
ಡುಯೆಟ್ ಹಾಡನ್ರಿ ಅಥವಾ ಸಿಂಗಲ್?
ಡುಯೆಟೇ ಹಾಡಿ.
ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ. ಏ ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ. ನಾ ಮೈ ಮರೆತು ಕುಂತಾಗ ನೀ ನಗ ಬ್ಯಾಡ ನನ್ನ ನೋಡಿ.
ಡೈವರ ಮಾವ ನೀ ನನ್ನ ಜೀವ, ನಿನ್ನ ಮ್ಯಾಲ ಕಂಡಿನಿ ಕನಸ, ಬಿಡಲಿ ಹಂಗ ನಿನ್ನ.
ಕೆಂಪನ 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 ಗಲ್ಲದ ಪೋರಿ, ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ. ನಾ ಮೈ ಮರೆತು ಕುಂತಾಗ ನೀ ನಗ ಬ್ಯಾಡ ನನ್ನ ನೋಡಿ. Thank you.
Thank you.
ಏ ಸಖತ್, ಅಲ್ಲಿ ಹೋಗಿ ಜಡ್ಜಸ್ ಹತ್ರ ಮೆಡಲ್ ಇಸ್ಕೊಳ್ಳಿ ಸರ್. ಕಂಗ್ರ್ಯಾಚುಲೇಷನ್.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬಿಸಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ.